ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿಯ ಭಾಗ ಎರಡನ್ನು ಇಲ್ಲಿ ಹಾಕಿದ್ದೀವಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೀನಾ ಇದನ್ನೆಲ್ಲ ಕೇಳಿಸ್ಕೊಂಡು ರೂಮಿಗೆ ಬರ್ತಾ ಇದ್ದಾಳೆ. ಸೂರ್ಯ ಸೂರ್ಯನಿಗೆ ತನ್ನ ತಾಯಿ ಮೇಲೆ ಎಷ್ಟೊಂದು ಪ್ರೀತಿ ಇದೆ, ಅವ್ರು ಎಷ್ಟೊಂದು ಚೆನ್ನಾಗಿ ಗೌರವ ಕೊಟ್ಟು ಮಾತಾಡ್ತಾ ಇದ್ದಾರೆ ಅಂತ ಮೀನನಿಗೆ ಗೊತ್ತಾಗುತ್ತೆ. ಸೂರ್ಯ ಕೂಡ ರೂಮಿಗೆ ಬರ್ತಾ ಇದ್ದಾನೆ. ಮೀನಾ ಹೋಗಿ ಒಂದು ಕಪ್ಪಿ ಒಂದು ಕಪ್ ಕಾಫಿ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಿದ್ದಾನೆ. ಈ ಮನೆಯಲ್ಲಿ ನಾನು ಎಲ್ಲರಿಗೂ ಕೂಡ ಮಾಡಾಕೋದಕ್ಕೆ ಇದ್ದೀನಿ ಅಂತ ಮೀನಾ ತುಂಬ ಸಿಟ್ಟಾಗ್ತಾಳೆ. ಯಾಕೆ ಮೀನಾ, ಯಾರು ಏನಂದರು, ಯಾಕೆ ಇಷ್ಟೊಂದು ಸಿಟ್ಟಾಗಿದೆಯಾ ಅಂತ ಹೇಳಿ ಸೂರ್ಯ ಕೇಳ್ತಾ ಇದ್ದಾನೆ. ರೀ, ನೀವು ನಿಜ ಹೇಳಬೇಕು, ಯಾರು ಏನು ಕೂಡ ನನಗೆ ಅಂದಿಲ್ಲ, ಆದರೆ ನೀವು ಏ ನೀವು ಕೆಲವು ಸತ್ಯಗಳನ್ನ ಮುಚ್ಚಿಟ್ಟಿದ್ದೀರ, ನೀವು ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಮೀನಾ ಕೇಳ್ತಾ ಇದ್ದಾಳೆ. ಸತ್ಯನ, ಯಾವ ಸತ್ಯ ಅಂತ ಹೇಳಿ ಸೂರ್ಯ ಕೇಳ್ತಾ ಇದ್ದಾರೆ. ನಿಮ್ಮ ತಾಯಿ ಬಗ್ಗೆ ಅಷ್ಟೊಂದು ಗೌರವ ಇದೆ, ಅವ್ರು ಎಷ್ಟೇ ನಿಮ್ಮನ್ನು ಬೈತಾರೆ, ನಿಮ್ಮನ್ನು ನೀವೇ ಬೇರೆ ಅಂತ ಹೇಳಿ ಸಪ್ರೇಟ್ ಇಡ್ತಾರೆ, ನೀವು ಅವ್ರ ಮಗನೇ ಅಲ್ಲೋ ಅನ್ನೋ ಥರ ಮಾತಾಡ್ತಾರೆ. ಆದರೆ ನೀವು ಮಾತ್ರ ಅಷ್ಟೊಂದು ಗೌರವ ಕೊಟ್ಟು ಮಾತಾಡ್ತಾ ಇದ್ರಲ್ಲ, ಮನೋಜ ಹತ್ರ ಹೀಗೆ ಮಾತಾಡ್ತಿದ್ರಲ್ಲ, ಅದನ್ನೆಲ್ಲ ನಾನು ಕ ಕೇಳಿಸ್ಕೊಂಡೆ ಅಂತ ಮೀನಾ ಹೇಳ್ತಿದ್ದಾಳೆ. ಅದನ್ನೆಲ್ಲ ನೀನು ಯಾಕೆ ಕೇಳಿಸ್ಕೊಂಡೆ ಅಂತ ಹೇಳಿ ಮೀನಂಗೆ ಬೈತಾ ಇದ್ದಾನೆ. ನೀವು ಅವ್ರ ಮಾತನ್ನು ಕದ್ದು ಕೇಳಿಸ್ಕೊಂಡು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರ ತಾನೆ, ಅದು ನಿಮ್ಮ ತಪ್ಪು. ನಾನು ಅಷ್ಟೇ ನೀವು ಹೇಳಿದ ಮಾತನ್ನು ಕೇಳಿಸ್ಕೊಂಡೆ ಅಂತ ಹೇಳಿ ಹೇಳ್ತಿರ್ತಾರೆ. ನೋಡಿ ಮೀನಾ, ಮತ್ತೆ ಪದೇ ಪದೇ ನನಗೆ ಹಳೇದ್ರ ಬಗ್ಗೆ ಎಲ್ಲ ಕೇಳಬೇಡ ಅಂತ ಹೇಳಿ ಸೂರ್ಯ ಹೇಳ್ತಿದ್ದಾನೆ. ಇಲ್ಲ ರೀ, ನಮ್ಮ ನನ್ನ ಹತ್ರನೂ ಕೂಡ ಹೇಳ್ದಿರೋ ಅಷ್ಟು ನೀವು ಅದನ್ನು ಬಚ್ಚಿಡಬೇಕಾ, ನನ್ನ ಹತ್ರನೂ ಕೂಡ ಹೇಳೋದಕ್ಕಾಗಲ್ವಾ ಅಂತ ಹೇಳಿ ಮೀನಾ ಕೇಳ್ತಾ ಇದ್ದಾಳೆ. ನೋಡಿ ಮೀನಾ, ಅದೆಲ್ಲ ಈಗಾಗಲೇ ಕೂಡ ಸತ್ತು ಅಸ್ಥಿಪಂಜರ ಮಾತ್ರ ಇದೆ, ಅದನ್ನು ತೆಗೆಯೋದಕ್ಕೆ ಹೋಗಬಾರ್ದು. ಅದನ್ನು ತೆಗೆದ್ರೆ ನನ್ನ ನೆಮ್ಮದಿ ಎಲ್ಲ ಹಾಳಾಗುತ್ತೆ. ಈಗ ಹೋಗಿ ನೀನು ಕಾಫಿ ಮಾಡ್ಕೊಂಬರ್ತೀಯ, ಇಲ್ಲಾಂದರೆ ನಾನು ಬೇಕ್ರಿನಲ್ಲೆಲ್ಲಾದರೂ ಕುಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಮೀನಾ ಹೋಗಿ ಕಾಫಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ರವಿ ಮನೆಗೆ ಬಂದಿದ್ದಾನೆ, ತುಂಬ ಲೇಟಾಗಿ ಮನೆಗೆ ಬಂದಿದ್ದಾನೆ. ಶ್ರುತಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಏನು ಶ್ರುತಿ ನಿನ್ನ ಅವತಾರ, ನಾನು ಲುಂಗಿ ಮತ್ತು ಶರ್ಟ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ಯಲ್ಲ ಯಾಕೆ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಏನು ಗೊತ್ತಾ ರವಿ, ನೀನು ತುಂಬ ಲೇಟಾಗಿ ಬಂದಲ್ಲ, ನಿನ್ನ ನಿನ್ನ ನೆನಪು ತುಂಬ ಕಾಡ್ತಾಯಿತ್ತು, ಅದಕ್ಕೋಸ್ಕರನೇ ನಿನ್ನ ಶರ್ಟು ಮತ್ತು ಲುಂಗಿನ ಹಾಕ್ಕೊಂಡು ನಿನ್ನ ಆತ್ಮನೇ ನನ್ನ ಮೈ ಮೇಲೆ ಬರೆಸ್ಕೊಂಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದರಿಂದ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ಗೊತ್ತಾಗುತ್ತೆ ನೋಡು ರವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೌದಾ ಶ್ರುತಿ ಅಂತ ಹೇಳಿ ರವಿ ಕೇಳ್ತಿದ್ದಾನೆ. ರವಿ, ಈಗ ನೀನು ನನ್ನನ್ನು ಇಷ್ಟು ಎಷ್ಟು ಇಷ್ಟಪಡ್ತೀಯ ಅನ್ಬೇಕು ಅನ್ನೋದು ಗೊತ್ತಾಗಬೇಕು ಅಂದರೆ ನೀನು ನನ್ನ ನೈಟಿನ ಹಾಕ್ಕೊಂಡು ಕಾಫಿ ಮಾಡ್ಕೊಂಬರಬೇಕು, ಆವಾಗ ಮಾತ್ರನೇ ನಿನಗೆ ನನ್ನ ಮೇಲೆ ಲವ್ ಇದೆ ಅನ್ನೋದು ಅಂತ ಹೇಳ್ತಾ ಇದ್ದಾಳೆ. ಇದ್ಯಾವುದು ಶ್ರುತಿ ಈ ಥರನ, ಇದೆಲ್ಲ ನನ್ನ ಕೈಲಾಗಲ್ಲ, ನಿನ್ನ ನೈಟಿ ಹಾಕ್ಕೊಂಡು ನಾನು ಹೊರಗಡೆ ಹೋಗ್ಬೇಕಾ, ಇಲ್ಲಪ್ಪ ಅಂತ ಹೇಳಿ ಹೇಳ್ತಿರ್ತಾರೆ.
ರವಿ, ಯಾರ್ಯಾರೋ ಏನೇನೋ ಪ್ರೀತಿಗೋಸ್ಕರ ತ್ಯಾಗ ಮಾಡಿದ್ದಾರೆ, ನೀನು ಇಷ್ಟೊಂದು ಚಿಕ್ಕದೊಂದು ಕೆಲಸ ಕೂಡ ಮಾಡೋದಕ್ಕಾಗಲ್ವ? ಹಾಗಾದರೆ ನನ್ನ ನನ್ನ ಕಂಡ್ರೆ ನಿನಗೆ ಇಷ್ಟ ಇಲ್ಲ ಅನಿಸುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಕೊನೆಗೂ ಏನೋ ಮಾಡಿ ರವಿಗೆ ನೈಟಿ ಹಾಕ್ಬಿಟ್ಟು ಕಳಿಸ್ತಾ ಇದ್ದಾಳೆ. ಅಡುಗೆ ಮನೆಗೆ ಹೋಗಿ ನೈಟಿ ಹಾಕ್ಕೊಂಡು ಕಾಫಿ ಮಾಡ್ತಾ ಇದ್ದಾನೆ ರವಿ. ಅಷ್ಟರಲ್ಲಿ ಅವ್ರ ಅಮ್ಮ ಕೂಡ ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ ರೀ, ಒಂದು ಕಪ್ ಹಾಲಾದರೂ ಕುಡ್ಕೊಂಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಿದ್ದಾರೆ. ಅಲ್ಲಿ ನೋಡಿದ್ರೆ ರವಿ ಇರ್ತಾನೆ. ನಮ್ಮ ಮನೆಯಲ್ಲಿ ಯಾರೋ ಕಳ್ಳಿ ಬಂದಿದ್ದಾಳೆ, ಅದು ಬಾಬ್ ಕಟ್ ಮಾಡ್ಕೊಂಡಿರೋ ಕಳ್ಳಿ. ಈ ವಿಷಯನ ಮನೆಯವ್ರೆಲ್ರಿಗೂ ಕೂಡ ಹೇಳ್ಬೇಕು ಅಂತೇಳಿ ಡೋರ್ನ ಲಾಕ್ ಮಾಡಿಬಿಟ್ಟು ಕಿರುಚ್ಕೊತಾ ಇದ್ದಾಳೆ. ಏ ಶ್ರುತಿ, ರವಿ, ಮೀನಾ ಎಲ್ಲರೂ ಕೂಡ ಬನ್ನಿರಿ, ಕಳ್ಳ ಬಂದಿದ್ದಾನೆ ನಮ್ಮ ಮನೆಗೆ ಅಂತ ಹೇಳಿ ಕರೀತಾ ಇದ್ದಾರೆ. ಆವಾಗ ಎಲ್ಲರೂ ಕೂಡ ಬಂದು ಇವನ ವ್ಯವಸ್ಥೆನ ಅವ್ಯವಸ್ಥೆನ ನೋಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮನೆಯಲ್ಲಿ ಮತ್ತೆ ಮನೋಜ ಹೇಳ್ತಿದ್ದಾನೆ ಮೀನಾಗೆ, ನನ್ನ ಹೆಂಡ್ತಿ ಏನು ಮಾಡಬೇಕು, ಏನು ತಿನ್ನಬೇಕು ಅದನ್ನೇ ಮಾಡಿಕೊಡು ಮೀನಾ ಅಂತ ಹೇಳಿ ಹೇಳ್ತಿರ್ತಾರೆ. ಸೂರ್ಯನಿಗೆ ಸಿಟ್ಟು ಬರುತ್ತೆ, ಏನೋ ಪೆಂಗ್ಯ, ನಿನ್ನ ಹೆಂಡ್ತಿಗೇನೋ ಕೈಕಾಲಿಲ್ವಾ, ಮಾಡಿಕೊಂಡು ತಿನ್ನೋದಕ್ಕೆ ಹೇಳು, ನನ್ನ ಹೆಂಡ್ತಿಗೆ ಯಾಕೆ ಮಾಡೋದಕ್ಕೆ ಹೇಳ್ತೀರಾ ಅಂತ ಹೇಳಿ ಹೇಳ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಅನ್ನೋದು ಮುಕ್ತಾಯವಾಗುತ್ತೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.